ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಂದು ಸ್ನೈಲ್ಸ್ ಅಂದರೆ ಬಸವಣ್ಣ ಹುಳು, ಶಂಕುಳು, ಲಬ್ಬರ್ ಹುಳ ಏನಂತಾರೆ. ಸೊ ಅದನ್ನು ಹತೋಟಿಯಲ್ಲೇ ಇಟ್ಕೊಳ್ಳೋದು ಹೆಂಗೆ ಮತ್ತು ಯಾವ ಔಷಧಿ ಯೂಸ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿದೆ. ಪೂರ್ತಿ
ತೊಂದರೆಗಳು ಒಂದಲ್ಲ ಒಂದು ರೀತಿಯಲ್ಲಿ ರೈತರಿಗೆ ಬರ್ತಾನೆ ಇರ್ತದೆ. ಹೀರೆ ಗಿಡ ನಾಟಿ ಮಾಡಿ 7 ದಿನ ಆಗಿದೆ. ನೀವು ಗಮನಿಸೋದಾದರೆ ಇಲ್ಲಿ ಬನ್ನಿ, ನಾಟಿ ಮಾಡಿರೋ ಅಂಥ ಗಿಡಗಳಲ್ಲಿ ನೋಡ್ತಿರ್ಬೋದು ಎಷ್ಟು ನೀಟಾಗಿದೆ ಗಿಡ, ಚೆನ್ನಾಗಿ ಬಂದಿರೋದು ನೋಡಿ. ಆ ಕಡೆ ಹೋಲಲ್ಲಿ ಬಂದು ಗಿಡ ಇಲ್ಲ. ಆಮೇಲೆ ಹಾಗೆ ನೋಡೋದಾದ್ರೆ ನೋಡಿ, ಈ ಹೋಲಲ್ಲಿ ಗಿಡ ಇಲ್ಲ, ಇನ್ನು ಉಳಿದಿದ್ರಲ್ಲೆಲ್ಲ ಕಾಣಿಸ್ತಾ ಇದೆ. ನೀವು ನೋಡ್ಬೋದು ಈ ರೀತಿ ಇದೆ. 7 ದಿನ ಆಗಿದೆ ಇವತ್ತಿಗೆ. ಸೊ ಇನ್ನು ಏನಪ್ಪ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಇವತ್ತು ಹೇಳಕ್ ಬಂದಿರೋದು ಸ್ನೈಲ್ಸ್. ಸ್ನೈಲ್ಸ್ ಅಂತ ಹೇಳಿದ್ರೆ ಈ ಶಂಕುಳುಗಳು ಮತ್ತು ಈ ಲಬ್ಬರ್ ಹುಳ ಥರ ಬರ್ತದೆ. ಆ ಹುಳುಗಳು ಏನು ಮಾಡ್ತದೆ, ಈ ತುಂಬ ದಿನದಿಂದ ಹಳೆ ಬೆಡ್ಗಳಿರ್ತದಲ್ಲ, ಹಳೆ ಬೆಡ್ಗಳಲ್ಲಿ ಏನಾಗುತ್ತೆ, ಉತ್ಪತ್ತಿ ಜಾಸ್ತಿ ಆಗಿಬಿಟ್ಟಿರುತ್ತೆ. ಆ ಉತ್ಪತ್ತಿ ಜಾಸ್ತಿ ಆಗಿಬಿಟ್ಟು ಏನಾಗುತ್ತೆ, ನಾವು ಹೊಸದಾಗಿ ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡಿದ್ಮೇಲೆ ಅವಾಗ ಸ್ಟಾರ್ಟಿಂಗಲ್ಲಿ ಇರೋದಿಲ್ಲ. ಅಕ್ಕಪಕ್ಕ ತೋಟದಲ್ಲಿ ಏನಾದರೂ ಹಳೆ ಬೆಡ್ಗಳಿತ್ತು ಅಂತ ಹೇಳಿದ್ರೆ ಅದರಲ್ಲಿ ಏನಾಗುತ್ತೆ, ಉತ್ಪತ್ತಿ ಆಗಿರೋವೆಲ್ಲ ಪೇಪರ್ ಕೆಳಗಡೆ ಇರ್ತವೆ. ಸೊ ಅವೆಲ್ಲ ಬಂದು ಏನಾಗುತ್ತೆ, ರಾತ್ರಿ ಮೇಲೆ ಅಂದರೆ ಸಂಜೆ ಒಂದು 6 ಗಂಟೆ ಮೇಲ್ಪಟ್ಟು ಹೊರಗಡೆ ಬಂದು ಚಿಕ್ಕ ಚಿಕ್ಕದಾಗಿರುವಂಥ ಗಿಡಗಳನ್ನೆಲ್ಲ ಕಚ್ಚಿಬಿಡ್ತವೆ. ಸೊ ಇವಾಗ ನೀವು ಗಮನಿಸಿದ್ರಲ್ಲಿ ಚೆನ್ನಾಗಿರೋ ಹೋಲಲ್ಲಿ ಗಿಡ ಚೆನ್ನಾಗಿದೆ, ಹೀರೆ ಗಿಡ. ಇನ್ನು 2 ಹೋಲಲ್ಲಿ ಹೋಗ್ಬಿಟ್ಟಿದೆ ಗಿಡ. ಸೊ ಇದು ರೀಸನ್ ಬಂದು ಅದೇ ಕಾರಣನೇ, ರಾತ್ರಿ ಹೊತ್ತು ಬಂದು ಇದು ಈ ಗೊಣ್ಣೆ ಹುಳ ಅನ್ನೋದು ಏನಿದೆ ಅದು ಮೇದ್ ಬಿಡ್ತದೆ. ಸೊ ಇದನ್ನ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಟಾಪಿಕಲ್ಲಿ ನಿಮ್ಗೆ ಹೇಳ್ತೀನಿ. ಯಾರಿಗೆ ಈ ಮಾಹಿತಿ ಇಷ್ಟ ಆಗುತ್ತೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಆ ಹುಳುಗಳು ನೋಡೋದಾದರೆ ನೀವು ಗಮನಿಸ್ಬೋದು ನೋಡಿ, ಈ ರೀತಿಯಲ್ಲಿ ಇರ್ತದೆ ಶಂಖ ಹುಳುಗಳು. ಸೊ ಇದನ್ನು ಮುಟ್ಟಿದಾಗ ಮಾತ್ರ ಒಳಗಡೆ ಎಳ್ಕೊಂಡ್ಬಿಡ್ತದೆ ಅದ್ರ ಮುಖನೆಲ್ಲ. ಸೊ ಅದು ಫ್ರೀಯಾಗಿ ಓಡಾಡುವಾಗ ಮುಂದ್ಗಡೆ 2 ಕೊಂಡಿ ಥರ ಇರ್ತದೆ. ಸೊ ಇವು ಬಂದು ಏನಪ್ಪ ಅಂತ ಹೇಳಿದ್ರೆ, ಈ ಚಿಕ್ಕ ಚಿಕ್ಕದಾಗಿರೋವು ಏನೋ ಅಷ್ಟೊಂದು ಬೇಗನೆ ಗಿಡನೇನೋ ಕಚ್ಚೋದಿಲ್ಲ. ಚಿಕ್ಕ ಚಿಕ್ಕದಾಗಿರೋದು ಬಂದು ನಿಧಾನಕ್ಕೆ ಎಲೆನ ಮೇಯ್ಕೋತ ನಿಧಾನಕ್ಕೆ ಬರ್ತದೆ. ಇದನ್ನ ಹೊರತುಪಡಿಸಿ ದೊಡ್ಡ ದೊಡ್ಡದು ಬರುತ್ತೆ ಇದರಲ್ಲೇ. ಅದು ಬಂದು ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಈ ಗಮನಿಸ್ಬೋದು, ಇದು ನೋಡಿ ಲಬ್ಬರ್ ಹುಳ ಈ ಗೊಣ್ಣೆ ಥರ ಸುರ್ಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಅದು ಓಡಾಡೋ ಜಾಗದಲ್ಲೆಲ್ಲ ಈ ರೀತಿಯಲ್ಲಿ ಇರ್ತದೆ. ಸೊ ಈ ಹುಳಗಳಿತ್ತು ಅಂತ ಹೇಳಿದ್ರೆ ಇದು ಬಂದು ಇದು ಮತ್ತೆ ಇನ್ನೊಂದು ದಪ್ಪ ದಪ್ಪ ಶಂಕುಳ ಇತ್ತು ಅಂತ ಹೇಳಿದ್ರೆ ರಾತ್ರಿಗೆ ರಾತ್ರಿನೇ ನೀವು ಬೇಕಾಗಿದ್ರೆ ಎಲ್ಲ ಎಲ್ಲೆಲ್ಲಿ ಅಡ್ಡ ಸಿಗ್ತದೋ ಅಲ್ಲಲ್ಲೆಲ್ಲ ಕಟ್ ಮಾಡಿ, ಇದು ಕಾಂಡದ ಹತ್ರ ಕಟ್ ಮಾಡಿ ತಿನ್ಕೊಂಡು ಆ ಗಿಡನೇ ಹೋಗ್ಬಿಡ್ತದೆ. ಸೊ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ನಾವು ಸೇಫ್ಟಿ ಪ್ರಿಕಾಷನ್ ಆಗಿ ನೋಡ್ತಿರ್ಬೋದು. ಇದನ್ನು ಇದು PIU ಅವ್ರದ್ದು ಸ್ನೈಲ್ ಕಿಲ್ ಅಂತ ಹೇಳ್ಬಿಟ್ಟು ಪ್ರಾಡಕ್ಟು. ಸೊ ಇದು ನಾನು ಒಂದು 2 ದಿನ ಏನು ಮಾಡಿದೆ, ನೋಡೋಣ ಕಡಿಮೆ ಇದೆ ಅನ್ನೋ ಅಂತ ಹೇಳ್ಬಿಟ್ಟು 2 ದಿನ ಅರ್ಲಿ ಮಾರ್ನಿಂಗ್ ಬಂದು ಅದು ಹೊರಗಡೆ ಹಾಕ್ಬಿಟ್ಟೆ. ಹುಳುಗಳನ್ನ ಸಾಯಿಸ್ಲಿಲ್ಲ, ಎತ್ತಿ ಹೊರಗಡೆ ಕೆರೆನಲ್ಲಿ ಬಿಸಾಕಿದೆ ಒಂದು ಬಕೆಟಲ್ಲಿ ಹಾಕ್ಕೊಂಡೋಗಿ. ಬಟ್ ನೋಡ್ತಾ ಇದ್ರೆ ಇನ್ನೂ ಜಾಸ್ತಿನೇ ಆಗ್ತಾ ಇತ್ತು. ಸೊ ಆದ ಕಾರಣ ಏನು ಮಾಡಿದೆ, ಸ್ನೈಲ್ ಕಿಲ್ ಅಂತಿದೆ, ಇದು ಗಮನಿಸ್ಬೋದು. ಸ್ನೈಲ್ಸ್ಗಂತಾನೆ ಬಂದಿರೋವಂಥದ್ದು, ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಇದು ಬಂದು ಒಂದು ಸ್ವಲ್ಪ ನಿಮಗೆ ಚಕ್ಲಿ ಟೈಪಲ್ಲಿ ಬರ್ತದೆ, ಅದನ್ನು ಏನು ಮಾಡ್ಬೇಕಂದ್ರೆ ನಿಮಗೆ ಇವಾಗ ಹೀರೆಕಾಯಿ ಆ ಥರ ಚಿಕ್ಕ ದೂರ ದೂರ ಇರೋವಂಥ ಸಾಲು ಬೆಳೆಗಳೆಲ್ಲ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಪೀಸುಗಳು ಮಾಡಿಬಿಟ್ಟು ಒಂದೊಂದು ಪೀಸು ಒಂದೊಂದು ಗಿಡಗಳು ಓಲೆಗಳ ಹತ್ರ ಒಂದೊಂದು ಪೀಸ್ ಹಾಕ್ಬಿಟ್ರೆ ಅದು ನೈಟ್ ಏನಾದರೂ ಬಂದ್ರೇನೋ ಅದರಲ್ಲಿ ಮೇದ್ ಸತ್ತೋಗ್ಬಿಡುತ್ತೆ. ಇನ್ನೂ ಜಾಸ್ತಿ ಇದೆ, ಓಲುಗಳೆಲ್ಲ ಜಾಸ್ತಿ ಇದೆ, ಜಾಸ್ತಿ ಹಾಕೋದಕ್ಕಾಗಲ್ಲ ಅಂದರೆ ಏನು ಮಾಡ್ತಾರೆ ನಮ್ಮ ಕಡೆ ಈ ಹಸುಗಳಿಗೆ ಹಾಕ್ತಾರಲ್ಲ ಒಟ್ಟು ಚಕ್ಕೆ ಬೂಸ ಅಂತಾರಲ್ವ, ಆ ಚಕ್ಕೆ ಬೂಸದಲ್ಲಿ ಏನು ಮಾಡ್ತಾರೆ, ಇದನ್ನು ಚೆನ್ನಾಗಿ ಪುಡಿ ಮಾಡಿ ಸ್ವಲ್ಪ ಬೆಲ್ಲನ ಕಾಯಿಸ್ಬಿಟ್ಟು ಪಾಕ ಥರ ಮಾಡಿ ಅದರಲ್ಲಿ ಅಟ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲೈಟಾಗಿ ಚೆಲ್ಬಿಟ್ಬಿಡ್ತಾರೆ. ಸೊ ಅದೇನಾಗುತ್ತೆ, ಸಂಜೆ ಮಳೆ ಇರಬಾರ್ದು ಇದು ಚೆಲ್ಲೋವಾಗ. ಸಂಜೆ ಅನ್ನೋ ಹೊತ್ತು ನಾವು ಚೆಲ್ಲಿ ಬಿಟ್ಬಿಟ್ರೆ ಏನಾಗುತ್ತೆ, ನೈಟ್ ಅದು ಬರುತ್ತೆ. ನೈಟ್ ಬಂದು ಆ ಚಕ್ಕೆ ಬೂಸ ಅಲ್ಲಿ ಮಿಕ್ಸ್ ಮಾಡಿ ಹಾಕಿರ್ತೀರಲ್ಲ ಈ ಸ್ನೈಲ್ ಕಿಲ್ಲು ಅದೆಲ್ಲ ಪುಡಿ, ಇದನ್ನ ಚೆನ್ನಾಗಿ ಚಕ್ಲಿಗಳ ಥರ ಬರೋದನ್ನ ನಿಮಗೆ ಕಡಿಮೆ ಇವಾಗ ದೂರ ದೂರ ಇದ್ರೆ ಲೈನ್ಗಳು ಬುಡಗಳಲ್ಲಿ ಒಂದೊಂದು ಹಾಕ್ಕೊಂಡು ಹೋಗ್ಬಿಡಿ, ಚಿಕ್ಕ ಚಿಕ್ಕದಾಗಿ ಒಂದಿಷ್ಟಿಷ್ಟು ಪೀಸು. ಅಥವಾ ನಿಮಗೆ ಜಾಸ್ತಿ ಇದೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಈ ಚಕ್ಕೆ ಬೂಸ ತಗೊಂಬಂದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕ್ಬಿಟ್ಟು ಅದ್ರ ಜೊತೆಗೆ ಬೆಲ್ಲದ ಪಾಕ ಹಾಕಿ ಕಲಿಸ್ಬಿಟ್ಟು ಲೈಟಾಗಿ ಅಲ್ಲಲ್ಲಲ್ಲಿ ಚೆಲ್ಬಿಟ್ಬಿಟ್ರೆ ರಾತ್ರಿ ಬಂದು ಅದು ಮೇಯೋದೆಲ್ಲ ಕ್ಲೀನಾಗಿ ಹತೋಟಿಗೆ ಬಂದ್ಬಿಡ್ತದೆ. ಸೊ ಇದು ಎಲ್ಲರಿಗೂ ಗೊತ್ತಿರುತ್ತೆ ಮಾಹಿತಿ, ಮೇ ಬಿ ಎಲ್ಲರೂ ಯೂಸ್ ಮಾಡಿರ್ತೀರ ಪ್ರಾಡಕ್ಟು. ಯಾರಿಗಾದರೂ ಆ ರೀತಿ ಯೂಸ್ ಮಾಡದೇ ಇರೋರು ಇದ್ದರೆ ಅಂಥವ್ರಿಗೋಸ್ಕರ ಈ ಮಾಹಿತಿ. ಸೊ ಈ ರೀತಿ ಹಳೆ ಬೆಡ್ ಇದ್ದಾಗ ಇದೇನಾಗುತ್ತೆ ಅಂತ ಹೇಳಿದ್ರೆ, ಇದು ಬೆಡ್ ಮಾಡಿ ಇನ್ನೇನು ಸುಮಾರು ಒಂದು 8 ತಿಂಗಳಾಗಿದೆ. ಸೊ ಅದಕ್ಕೇನಾಗುತ್ತೆ, ಇಲ್ಲಿ ನೋಡ್ತಿರ್ಬೋದು ಈ ಪೇಪರ್ ಕೆಳಗಡೆ, ಇಲ್ಲಿ ನೋಡಿ ಈ ಪೇಪರ್ ಕೆಳಗಡೆ ಇಲ್ಲಿದೆ, ಗಮನಿಸ್ಬೋದು ನೀವು ನೋಡಿ, ಈ ರೀತಿಯಲ್ಲಿ ಪೇಪರ್ ಕೆಳಗಡೆ ಇರ್ತದೆ. ಸೊ ಇವು ನೈಟಲ್ಲಿ ಓಡಾಡುವಾಗ ಯಾವ್ದ್ಯಾವ್ದು ಅಡ್ಡ ಸಿಗ್ತದೋ ಆ ಗಿಡಗಳನ್ನ, ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ಗಿಡ ಆದರೆ ಏನು ತೊಂದರೆ ಆಗೋದಿಲ್ಲ, ಈ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಅಡ್ಡ ಸಿಕ್ಕೋದನ್ನೆಲ್ಲ ಮೇದ್ಕೊಂಡು ಹೋಗುತ್ತೆ. ಇದು ಮುಟ್ಟದಾಗ ಮಡ್ಸ್ಕೊಂಡ್ಬಿಡ್ತದೆ, ಇಲ್ಲ ಅಂತ ಹೇಳಿದ್ರೆ ಇಷ್ಟು ಉದ್ದ ಬರ್ತದೆ ಸ್ನೇಹಿತರೆ. ಸೊ ಈ ಥರ ತೊಂದರೆಗಳಿದ್ದಾಗ ನಾನು ಹೇಳದ್ನಲ್ಲ, ಈ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ರಾತ್ರಿ ನೆನ್ನೆ ಸಂಜೆ ಚೆಲ್ಬಿಟ್ಟು ಹೋಗಿದ್ದೆ. ಈಗ ಬರೋ ಅಷ್ಟರಲ್ಲಿ ನಿಮಗೆ ಇದೆಲ್ಲ ಸ್ವಲ್ಪ ಸತ್ತಿದೆ ಗಮನಿಸ್ಬೋದು. ಇಲ್ಲಿ ಒಟ್ಟು ಚಕ್ಕೆ ಬೂಸ ಹಾಕಿರೋದು, ವೈಟ್ ವೈಟಿಗೆ ಬಿದ್ದಿರೋದೆಲ್ಲ ಚಕ್ಕೆ ಬೂಸ. ಇದು ಬಂದು ಸ್ನೈಲ್ಸು ಸತ್ತಿರೋ ಅಂಥವು ನೋಡಿ. ಇದು ಇನ್ನೊಂದು ಸ್ವಲ್ಪ ಬದುಕಿದೆ ಪಾಪ, ಇದಾಗಿದೆ ಇವಾಗ ಪಾಯ್ಸನ್ ಆಗಿದೆ ಅದು. ಸೊ ಇದು ಕಡಿಮೆ ಇದ್ದರೆ ಬೇಕಾದರೆ ಏನೋ ಅದು ಹಾಕ್ಬಿಟ್ಟು ಏನೋ ಕಂಟ್ರೋಲ್ ಮಾಡ್ಬೋದು. ಜಾಸ್ತಿ ಯಥೇಚ್ಛವಾಗಿತ್ತು ಅಂತ ಹೇಳಿದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಇಂಥ ಪ್ರೊಸೀಜರ್ ತಗೊಳ್ಳೇಬೇಕು. ಇಲ್ಲ ಅಂತ ಹೇಳಿದ್ರೆ ಗಿಡ ಪೂರ್ತಿ ಗಿಡಗಳನ್ನೆಲ್ಲ ಸಿಕ್ಕಿದ ಸಿಕ್ಕಿದ ಕಡೆ ಎಲ್ಲ ಕಟ್ ಮಾಡ್ತಾ ಹೋಗ್ತಾ ಇದ್ರೆ ನಾವು ಎಷ್ಟು ಸರ್ತಿ ನಾಟಿ ಮಾಡೋಕ್ಕಾಗುತ್ತೆ ಹೇಳಿ ಸ್ನೇಹಿತರೆ. ಸೊ ಇದನ್ನ ಪ್ರಾಬ್ಲಮ್ ಯಾರಾದರೂ ಜಾಸ್ತಿ ಇದಾಗಿತ್ತು ಅಂತ ಹೇಳಿದ್ರೆ ಅಂಥವ್ರು ಇದನ್ನ ಬಳಕೆ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಇದೆ ಅಂತ ನಾನು ಹೇಳ್ಬಲ್ಲೆ. ಎಲ್ಲ ಕಡೆನೂ ಸಿಗುತ್ತೆ PI ಅವ್ರದ್ದು ಸ್ನೈಲ್ ಕಿಲ್ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇನ್ನು ನೋಡ್ತಿರ್ಬೋದು, ಇಲ್ಲೆಲ್ಲ ಸುತ್ತು ಬಿದ್ದಿದ್ದಾವೆ. ಎಷ್ಟಿದೆ ಅಂತ ಹೇಳಿದ್ರೆ ಅಷ್ಟಿಷ್ಟಲ್ಲ ನೋಡಿ, 1 2 3 4 5 ಸುಮಾರು ಇದೆಲ್ಲ ಅದೇ ಬಿದ್ದಿರೋದೆ, ಇಲ್ಲೆಲ್ಲ ಬಿದ್ದಿರೋವೆಲ್ಲ ಅದೇ ಸ್ನೇಹಿತರೆ. ಸೊ ಇದೆಲ್ಲ ಬಂದು ರಾತ್ರಿ ಬಂದು ಎಲ್ಲ ತೋಟದಲ್ಲಿ ಅಟ್ಯಾಕ್ ಮಾಡಿತ್ತು ಅಂತ ಹೇಳಿದ್ರೆ ಒಂದು ಸುಮಾರು ಒಂದು 30 to 40% ಗಿಡಗಳನ್ನೆಲ್ಲ ಕಚ್ಚಾಕಿರೋವು ನೋಡಿ, ಇದೆಲ್ಲ ಸತ್ತಿದೆ. ಸೊ ಇದನ್ನ ಯೂಸ್ ಮಾಡಿಕೊಂಡು ಇಷ್ಟು ಮಾತ್ರ ಕಂಟ್ರೋಲ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj.